ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಟೆನ್ಷನ್ನಲ್ಲಿದ್ದೀರಾ? ಇನ್ನೇನು ಶ್ರಾವಣ ಮಾಸ ಬಂದೇ ಬಿಡ್ತಪ್ಪ, ಯಾವ ಹಬ್ಬ ಮಾಡೋದು, ಯಾವ ಕೆಲಸ ಮಾಡೋದು, ಏನು ಮಾಡೋದು ಅಂತ ಟೆನ್ಷನ್ ಆಗ್ತಿದೆಯಾ? ಟೆನ್ಷನ್ನೆಲ್ಲ ಬಿಟ್ಬಿಡಿ. ಇದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ. ಏನು ಗೊತ್ತಾ? ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಎಲ್ಲ ಹಬ್ಬಗಳನ್ನು ಒಂದು ಲೀಸ್ಟ್ ಮಾಡ್ಕೊಳ್ಳೋಣ. ಅದು ಹೇಗೆ ಗೊತ್ತಾ? ನಾನು ನಿಮಗೆಲ್ಲ ಅನುಕೂಲ ಆಗಲಿ ಅಂತ ಈಗಾಗಲೇ ಆ ಪಟ್ಟಿನ ತಯಾರು ಮಾಡಿದ್ದೀನಿ. ಈಗ ಆ ಯಾವ್ಯಾವ ಹಬ್ಬಗಳು ಬರ್ತವೆ, ಏನೇನೆಲ್ಲ ತಯಾರಿ ಮಾಡ್ಕೋಬೇಕಾಗತ್ತೆ ಅಂತ ಸ್ವಲ್ಪ ಚಿಕ್ಕದಾಗಿ ನೋಡ್ತಾ ಹೋಗೋಣ. ನಿಮಗೆ ರಿಮೈಂಡರ್ ಥರ ಇರುತ್ತೆ. ಇದಿದ್ದರೆ ನಿಮಗೆ ನೆಕ್ಸ್ಟು ಯಾವ ಹಬ್ಬ ಆದಮೇಲೆ ಯಾವ ಹಬ್ಬ ಬರುತ್ತೆ, ಯಾವ ಹಬ್ಬಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ನಮಗಿರೋ ಟೈಮ್ನಲ್ಲಿ ಏನೇನೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು ಅನ್ನೋ ಒಂದು ಐಡಿಯಾ ನಿಮಗೆ ಸಿಕ್ಬಿಡುತ್ತೆ. ಓಕೆನಾ ಫ್ರೆಂಡ್ಸ್, ಶುರು ಮಾಡೋಣ ವಿಡಿಯೋನ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಮೊದಲನೇ ಹಬ್ಬ ಅಂದರೆ ಅದು ನಾಗರ ಪಂಚಮಿ ಹಬ್ಬ. ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಹಬ್ಬ ತುಂಬ ಫೇಮಸ್ಸು. ಆ ಭಾಗದಲ್ಲಿ ಐದು ದಿನಗಳ ಕಾಲ ಈ ನಾಗರ ಪಂಚಮಿ ಹಬ್ಬನ ಆಚರಿಸ್ತಾರೆ. ದಕ್ಷಿಣ ಕರ್ನಾಟಕದ ಕಡೆ ಕಡಿಮೆ. ಅದಾದ ನಂತರ ಬರೋದು ವ್ರತಗಳು ಶುರುವಾಗುತ್ತೆ. ಮೊದಲನೇದಾಗಿ ಮಂಗಳಗೌರಿ ವ್ರತ ಮಂಗಳವಾರದಿಂದ ಶುರುವಾಗುತ್ತೆ. ಮಂಗಳಗೌರಿ ವ್ರತ, ಶುಕ್ರಗೌರಿ ವ್ರತ, ಸಂಪತ್ ಲಕ್ಷ್ಮಿ ವ್ರತಗಳು ಒಂದೊಂದಾಗಿ ಶುರುವಾಗ್ತವೆ. ಅದಾದ ನಂತರ ಮುಖ್ಯವಾಗಿ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ಅದಕ್ಕೋಸ್ಕರ ನಾವು ವರ್ಷ ಪೂರ್ತಿ ಕಾಯ್ತಿರ್ತೀವಿ ಈ ವರಮಹಾಲಕ್ಷ್ಮಿಯನ್ನು ಆಚರಿಸಿ ನಾವು ಪುಣ್ಯ ಪಡ್ಕೊಳ್ಳೋದಕ್ಕೆ ಅಂತ. ಅದಾದ ಬೆಳಗ್ಗೆನೇ ಹುಣ್ಣಿಮೆ ಇದೆ, ಅಂದರೆ ನೂಲ ಹುಣ್ಣಿಮೆ, ರಕ್ಷಾಬಂಧನ. ಅಣ್ಣ ತಂಗಿಯರಿಗೆ, ಅಕ್ಕ ತಮ್ಮಂದರಿಗೆ ಇದು ಈ ಹಬ್ಬ ಅಂದರೆ ತುಂಬ ಖುಷಿ. ರಕ್ಷಾಬಂಧನ ಕಟ್ಟಿ ಎಲ್ಲರೂ ಖುಷಿ ಪಡ್ತೀವಿ. ಇದಾದ ನಂತರ ಬರ್ತಕ್ಕಂಥದ್ದೇ ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣನ ಹುಟ್ಟಿದ ಹಬ್ಬದ ಆಚರಣೆ. ಇದಂತೂ ತುಂಬ ಪ್ರೀತಿ. ಒಬ್ಬೊಬ್ಬರು ಒಂದೊಂದು ರೀತಿ ಖುಷಿ ಸಂಭ್ರಮದಿಂದ ಆಚರಿಸ್ತಾರೆ. ನಂತರ ಶ್ರೀ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಹತ್ತನೇ ತಾರೀಕಿಂದ ಶುರುವಾಗುತ್ತೆ. ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿವಸಗಳ ಕಾಲ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ನಡೆಯುತ್ತೆ. ಇದಾದ ನಂತರ ಬರ್ತಕ್ಕಂಥದ್ದು ಗೌರಿ ಹಬ್ಬ, ಸ್ವರ್ಣಗೌರಿ ಹಬ್ಬ. ಗೌರಿ ಹಬ್ಬ, ಗಣೇಶನ ಹಬ್ಬ ಅಂದರೆ ನಮಗೆಲ್ಲ ತುಂಬ ಇಷ್ಟ. ಗೌರಿ ಬಂದಮೇಲೆ ಗಣೇಶ ಬರಲೇಬೇಕಲ್ವಾ? ಗೌರಿ ಹಬ್ಬ ಆದ ಬೆಳಗ್ಗೆನೇ ಪುಟ್ಟ ಗಣೇಶ ಮನೆಗೆ ಬಂದೇ ಬಿಡ್ತಾನೆ. ಗಣೇಶನನ್ನು ಐದು ದಿನಗಳ ಕಾಲ, ಒಂಬತ್ತು ದಿನಗಳ ಕಾಲ, ಐದು ದಿನಗಳ ಕಾಲ ಎತ್ತಿ ಆಡಿಸಿ, ವಿಜೃಂಭಿಸಿ, ಕುಣಿದು ಕುಪ್ಪಳಿಸಿ ಈ ಹಬ್ಬಗಳ ಸಾಲು ಸಾಲನ್ನು ನಾವೆಲ್ಲ ಅನುಭವಿಸ್ತೀವಿ.
ಇದೆಲ್ಲ ಆದ ನಂತರ ಬರೋದೇ ಶ್ರೀ ವೆಂಕಟೇಶ್ವರ ಸ್ವಾಮಿ ಜಯಂತಿ. ವೆಂಕಟೇಶ್ವರ ಸ್ವಾಮಿ ಜಯಂತಿ ಕೂಡ ಅಷ್ಟೇ ತುಂಬ ಅದ್ಭುತವಾಗಿ ಸುಂದರವಾಗಿ ಆಚರಿಸ್ತೀವಿ. ಹೀಗೆ ಎಲ್ಲ ಹಬ್ಬ.